ಸರ್ ಕೇಳ್ರಿ.
ನವೀನ್ ಕಾರಜೋಳ ಅವರು ಕಾಂಗ್ರೆಸ್ಸಿಂದ 40 ಶಾಸಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ನೋಡಿ, ಒಟ್ಟಾರೆ ಇವತ್ತು ರಾಜ್ಯದ ರಾಜಕಾರಣದ ವಾತಾವರಣದಲ್ಲಿ ಲೋಕಸಭೆಯ ಪೂರ್ವದಲ್ಲಿ, ಲೋಕಸಭೆ ನಂತರವೂ ಕೂಡ ಜನ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿರೋದು ಲೋಕಸಭೆಯಲ್ಲಿ ಗೊತ್ತಾಗಿದೆ. ಅವ್ರ ಶಾಸಕರಿಗೆ ಮೊದಲಿಂದನೂ ಗೊತ್ತಿದೆ. ಶಾಸಕರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಹೋದಾಗ ಅವ್ರಿಗೆ ಯಾವುದೇ ಕೆಲಸಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಜನರ ಬಳಿ ಹೋಗೋಕ್ಕಾಗ್ತಾ ಇಲ್ಲ. ಈ ಸಂಕಷ್ಟ ಪರಿಸ್ಥಿತಿ ಇದೆ. ಮತ್ತು ಅಲ್ಲಿ ಯಾವಾಗಲೂ ಕೂಡ ಲೀಡರ್ಶಿಪ್ಪು ಗೊಂದಲ ಇದ್ದೇ ಇದೆ. ರಾಜಕಾರಣ ಮತ್ತು ಜನರ ಕಾರಣ ಎರಡೂ ಕಾರಣಕ್ಕಾಗಿ ಈ ಸರ್ಕಾರದ ಆಯುಷ್ಯ ಭಾಳ ಕಡಿಮೆ ಇದೆ, ಭಾಳ ಸ್ಪಷ್ಟವಾಗಿದೆ. ಅದಕ್ಕೇನು ಭಾಳ ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ.
ಅಲ್ಲ ಸರ್, ಜನರು ಉಳಿಸ್ತಾರೋ ಏನೋ ಆಪರೇಷನ್ ಕಮಲ ಆಗುತ್ತೆ, ಯಾವ ಥರ ಅಂತ?
ಇಲ್ಲ, ಇದು ಈ ಸತಿ ಮತ್ತೊಮ್ಮೆ ಚುನಾವಣೆಯಾಗಿ ಹೊಸ ಸರ್ಕಾರನೇ ಬರ್ತದೆ.
ಸರ್, ಅದು ಎಷ್ಟು ವರ್ಷ ಆಗಲೇ ಭವಿಷ್ಯ ನೋಡಿರಿ, ಒಂದು ವರ್ಷ ಆಗಿದೆ.
ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಯಾವ ರೀತಿ
ಕೈ ಅವರ ಕೈನ ಆಪರೇಷನ್ ಮಾಡ್ತಾರೆ ನಡ್ರಿ.
ಜನರೇ ಆಪ್ಷನ್ ಸರ್?
ಕೈ ಇಲ್ಲ ಸಾಕು, ಅವ್ರು ಮಾಡಿ ಸಾಕು.
ಈ ಸತಿ ಜನರ ಆಪರೇಷನ್ ಆಗುತ್ತೆ.
ಜನರೇ ಮಾಡ್ತಾರೆ.
ಅದೇ ಕೇಳಿ ಸರ್.
ಸರ್ ಕೇಳ್ರಿ.
ನವೀನ್ ಕಾರಜೋಳ ಅವರು ಕಾಂಗ್ರೆಸ್ಸಿಂದ 40 ಶಾಸಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ನೋಡಿ, ಒಟ್ಟಾರೆ ಇವತ್ತು ರಾಜ್ಯದ ರಾಜಕಾರಣದ ವಾತಾವರಣದಲ್ಲಿ ಲೋಕಸಭೆಯ ಪೂರ್ವದಲ್ಲಿ, ಲೋಕಸಭೆ ನಂತರವೂ ಕೂಡ ಜನ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿರೋದು ಲೋಕಸಭೆಯಲ್ಲಿ ಗೊತ್ತಾಗಿದೆ. ಅವ್ರ ಶಾಸಕರಿಗೆ ಮೊದಲಿಂದನೂ ಗೊತ್ತಿದೆ. ಶಾಸಕರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಹೋದಾಗ ಅವ್ರಿಗೆ ಯಾವುದೇ ಕೆಲಸಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಜನರ ಬಳಿ ಹೋಗೋಕ್ಕಾಗ್ತಾ ಇಲ್ಲ. ಈ ಸಂಕಷ್ಟ ಪರಿಸ್ಥಿತಿ ಇದೆ. ಮತ್ತು ಅಲ್ಲಿ ಯಾವಾಗಲೂ ಕೂಡ ಲೀಡರ್ಶಿಪ್ಪು ಗೊಂದಲ ಇದ್ದೇ ಇದೆ. ರಾಜಕಾರಣ ಮತ್ತು ಜನರ ಕಾರಣ ಎರಡೂ ಕಾರಣಕ್ಕಾಗಿ ಈ ಸರ್ಕಾರದ ಆಯುಷ್ಯ ಭಾಳ ಕಡಿಮೆ ಇದೆ, ಭಾಳ ಸ್ಪಷ್ಟವಾಗಿದೆ. ಅದಕ್ಕೇನು ಭಾಳ ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ.
ಅಲ್ಲ ಸರ್, ಜನರು ಉಳಿಸ್ತಾರೋ ಏನೋ ಆಪರೇಷನ್ ಕಮಲ ಆಗುತ್ತೆ, ಯಾವ ಥರ ಅಂತ?
ಇಲ್ಲ, ಇದು ಈ ಸತಿ ಮತ್ತೊಮ್ಮೆ ಚುನಾವಣೆಯಾಗಿ ಹೊಸ ಸರ್ಕಾರನೇ ಬರ್ತದೆ.
ಸರ್, ಅದು ಎಷ್ಟು ವರ್ಷ ಆಗಲೇ ಭವಿಷ್ಯ ನೋಡಿರಿ, ಒಂದು ವರ್ಷ ಆಗಿದೆ.
ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಯಾವ ರೀತಿ
ಕೈ ಅವರ ಕೈನ ಆಪರೇಷನ್ ಮಾಡ್ತಾರೆ ನಡ್ರಿ.
ಜನರೇ ಆಪ್ಷನ್ ಸರ್?
ಕೈ ಇಲ್ಲ ಸಾಕು, ಅವ್ರು ಮಾಡಿ ಸಾಕು.
ಸ್ವಲ್ಪ
ಈ ಸತಿ ಜನರ ಆಪರೇಷನ್ ಆಗುತ್ತೆ.
ಜನರೇ ಮಾಡ್ತಾರೆ.
ಅದೇ ಕೇಳಿ ಸರ್.
ಸರ್ ಕೇಳ್ರಿ.
ನವೀನ್ ಕಾರಜೋಳ ಅವರು ಕಾಂಗ್ರೆಸ್ಸಿಂದ ಶಾಸಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ನೋಡಿ, ಒಟ್ಟಾರೆ ಇವತ್ತು ರಾಜ್ಯದ ರಾಜಕಾರಣದ ವಾತಾವರಣದಲ್ಲಿ ಲೋಕಸಭೆಯ ಪೂರ್ವದಲ್ಲಿ, ಲೋಕಸಭಾ ನಂತರವೂ ಕೂಡ ಜನ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿರೋದು ಲೋಕಸಭೆಯಲ್ಲಿ ಗೊತ್ತಾಗಿದೆ. ಅವ್ರ ಶಾಸಕರಿಗೆ ಮೊದಲಿಂದಲೂ ಗೊತ್ತಿದೆ, ಶಾಸಕರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಹೋದಾಗ ಅವ್ರಿಗೆ ಯಾವುದೇ ಕೆಲಸಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಜನರ ಬಳಿ ಹೋಗೋಕ್ಕಾಗ್ತಾ ಇಲ್ಲ. ಈ ಸಂಕಷ್ಟ ಪರಿಸ್ಥಿತಿ ಇದೆ. ಮತ್ತು ಅಲ್ಲಿ ಯಾವಾಗಲೂ ಕೂಡ ಲೀಡರ್ಶಿಪ್ಪು ಗೊಂದಲ ಇದ್ದೇ ಇದೆ. ರಾಜಕಾರಣ ಮತ್ತು ಜನರ ಕಾರಣ ಎರಡೂ ಕಾರಣಕ್ಕಾಗಿ ಈ ಸರ್ಕಾರದ ಆಯುಷ್ಯ ಭಾಳ ಕಡಿಮೆ ಇದೆ, ಭಾಳ ಸ್ಪಷ್ಟವಾಗಿದೆ. ಅದಕ್ಕೇನು ಭಾಳ ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ.
ಅಲ್ಲ ಸರ್, ಜನರು ಉಳಿಸ್ತಾರೋ ಏನೋ ಆಪರೇಷನ್ ಕಮಲ ಆಗುತ್ತೆ, ಯಾವ ಥರ?
ಇಲ್ಲ, ಇದು ಈ ಸತಿ ಮತ್ತೊಮ್ಮೆ ಚುನಾವಣೆಯಾಗಿ ಹೊಸ ಸರ್ಕಾರನೇ ಬರ್ತದೆ.
ಸರ್, ಅದು ಎಷ್ಟು ವರ್ಷ ಆಗಲೇ ಭವಿಷ್ಯ ನೋಡಿರಿ, ಒಂದು ವರ್ಷ ಆಗಿದೆ.
ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಯಾವ ರೀತಿ
ಕೈಯವರ ಕೈನ ಆಪರೇಷನ್ ಮಾಡ್ತಾರೆ ನಡ್ರಿ.
ಜನರೇ ಆಪ್ಷನ್ ಸರ್ ಸ್ವಲ್ಪ
ಕೈ ಇಲ್ಲ ಸಾಕು, ಅವ್ರ ಮಾಡಿ ಸಾಕು.
ಈ ಸತಿ ಜನರ ಆಪರೇಷನ್ ಆಗುತ್ತೆ
ಜನರೇ ಮಾಡ್ತಾರೆ.
ಅದೇ ಕೇಳಿದ್ ಸರ್.
ಸರ್, ಕೇಳ್ರಿ.
ಗೋವಿಂದ ಕಾರಜೋಳ ಅವರು ಕಾಂಗ್ರೆಸ್ಸಿಂದ 40 ಶಾಸಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ನೋಡಿ, ಒಟ್ಟಾರೆ ಇವತ್ತು ರಾಜ್ಯದ ರಾಜಕಾರಣದ ವಾತಾವರಣದಲ್ಲಿ ಲೋಕಸಭೆಯ ಪೂರ್ವದಲ್ಲಿ, ಲೋಕಸಭಾ ನಂತರವೂ ಕೂಡ ಜನ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿರೋದು ಲೋಕಸಭೆಯಲ್ಲಿ ಗೊತ್ತಾಗಿದೆ. ಅವ್ರ ಶಾಸಕರಿಗೆ ಮೊದಲಿಂದಲೂ ಗೊತ್ತಿದೆ, ಶಾಸಕರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಹೋದಾಗ ಅವ್ರಿಗೆ ಯಾವುದೇ ಕೆಲಸಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಜನರ ಬಳಿ ಹೋಗೋಕ್ಕಾಗ್ತಾ ಇಲ್ಲ. ಈ ಸಂಕಷ್ಟ ಪರಿಸ್ಥಿತಿ ಇದೆ. ಮತ್ತು ಅಲ್ಲಿ ಯಾವಾಗಲೂ ಕೂಡ ಲೀಡರ್ಶಿಪ್ಪು ಗೊಂದಲ ಇದ್ದೇ ಇದೆ. ರಾಜಕಾರಣ ಮತ್ತು ಜನರ ಕಾರಣ ಎರಡೂ ಕಾರಣಕ್ಕಾಗಿ ಈ ಸರ್ಕಾರದ ಆಯುಷ್ಯ ಭಾಳ ಕಡಿಮೆ ಇದೆ, ಭಾಳ ಸ್ಪಷ್ಟವಾಗಿದೆ. ಅದಕ್ಕೇನು ಭಾಳ ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ.
ಅಲ್ಲ ಸರ್, ಜನರು ಉಳಿಸ್ತಾರೋ ಏನೋ ಆಪರೇಷನ್ ಕಮಲ ಆಗುತ್ತೆ, ಯಾವ ಥರ?
ಇಲ್ಲ, ಇದು ಈ ಸತಿ ಮತ್ತೊಮ್ಮೆ ಚುನಾವಣೆಯಾಗಿ ಹೊಸ ಸರ್ಕಾರನೇ ಬರ್ತದೆ.
ಸರ್, ಅದು ಎಷ್ಟು ವರ್ಷ ಆಗಲೇ ಭವಿಷ್ಯ ನೋಡಿರಿ, ಒಂದು ವರ್ಷ ಆಗಿದೆ.
ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಯಾವ ರೀತಿ
ಕೈಯವರ ಕೈನ ಆಪರೇಷನ್ ಮಾಡ್ತಾರೆ ನಡ್ರಿ.
ಜನರೇ ಆಪ್ಷನ್ ಸರ್ ಸ್ವಲ್ಪ
ಕೈ ಇಲ್ಲ ಸಾಕು, ಅವ್ರ ಮಾಡಿ ಸಾಕು.
ಈ ಸತಿ ಜನರ ಆಪರೇಷನ್ ಆಗುತ್ತೆ
ಜನರೇ ಮಾಡ್ತಾರೆ.
ಅದೇ ಕೇಳಿದ್ ಸರ್.
ಸರ್, ಕೇಳ್ರಿ.
ಗೋವಿಂದ ಕಾರಜೋಳ ಅವರು ಕಾಂಗ್ರೆಸ್ಸಿಂದ 40 ಶಾಸಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ನೋಡಿ, ಒಟ್ಟಾರೆ ಇವತ್ತು ರಾಜ್ಯದ ರಾಜಕಾರಣದ ವಾತಾವರಣದಲ್ಲಿ ಲೋಕಸಭೆಯ ಪೂರ್ವದಲ್ಲಿ, ಲೋಕಸಭಾ ನಂತರವೂ ಕೂಡ ಜನ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿರೋದು ಲೋಕಸಭೆಯಲ್ಲಿ ಗೊತ್ತಾಗಿದೆ. ಅವ್ರ ಶಾಸಕರಿಗೆ ಮೊದಲಿಂದಲೂ ಗೊತ್ತಿದೆ. ಶಾಸಕರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಹೋದಾಗ ಅವ್ರಿಗೆ ಯಾವುದೇ ಕೆಲಸಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಜನರ ಬಳಿ ಹೋಗೋಕ್ಕಾಗ್ತಾ ಇಲ್ಲ. ಈ ಸಂಕಷ್ಟ ಪರಿಸ್ಥಿತಿ ಇದೆ. ಮತ್ತು ಅಲ್ಲಿ ಯಾವಾಗಲೂ ಕೂಡ ಲೀಡರ್ಶಿಪ್ಪು ಗೊಂದಲ ಇದ್ದೇ ಇದೆ. ರಾಜಕಾರಣ ಮತ್ತು ಜನರ ಕಾರಣ ಎರಡೂ ಕಾರಣಕ್ಕಾಗಿ ಈ ಸರ್ಕಾರದ ಆಯುಷ್ಯ ಭಾಳ ಕಡಿಮೆ ಇದೆ, ಭಾಳ ಸ್ಪಷ್ಟವಾಗಿದೆ. ಅದಕ್ಕೇನು ಭಾಳ ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ.
ಅಲ್ಲ ಸರ್, ಜನರು ಉಳಿಸ್ತಾರೋ ಏನೋ ಆಪರೇಷನ್ ಕಮಲ ಆಗುತ್ತೆ, ಯಾವ ಥರ?
ಇಲ್ಲ, ಇದು ಈ ಸತಿ ಮತ್ತೊಮ್ಮೆ ಚುನಾವಣೆಯಾಗಿ ಹೊಸ ಸರ್ಕಾರನೇ ಬರ್ತದೆ.
ಸರ್, ಅದು ಎಷ್ಟು ವರ್ಷ ಆಗಲೇ ಭವಿಷ್ಯ ನೋಡಿರಿ? ಒಂದು ವರ್ಷ ಆಗಿದೆ.
ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಯಾವ ರೀತಿ
ಕೈಯವರ ಕೈನ ಆಪರೇಷನ್ ಮಾಡ್ತಾರೆ ನಡ್ರಿ.
ಜನರೇ ಆಪ್ಷನ್ ಸರ್ ಸ್ವಲ್ಪ
ಕೈ ಇಲ್ಲ ಸಾಕು, ಅವ್ರು ಮಾಡಿ ಸಾಕು.
ಈ ಸತಿ ಜನರ ಆಪರೇಷನ್ ಆಗುತ್ತೆ
ಜನರೇ ಮಾಡ್ತಾರೆ.
ಅದೇ ಕೇಳಿ ಸರ್.
ಸರ್, ಕೇಳ್ರಿ.
ನವೀನ್ ಕಾರಜೋಳ ಅವರು ಕಾಂಗ್ರೆಸ್ಸಿಂದ 40 ಶಾಸಕರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ನೋಡಿ, ಒಟ್ಟಾರೆ ಇವತ್ತು ರಾಜ್ಯದ ರಾಜಕಾರಣದ ವಾತಾವರಣದಲ್ಲಿ ಲೋಕಸಭೆಯ ಪೂರ್ವದಲ್ಲಿ, ಲೋಕಸಭಾ ನಂತರವೂ ಕೂಡ ಜನ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಕಳ್ಕೊಂಡಿರೋದು ಲೋಕಸಭೆಯಲ್ಲಿ ಗೊತ್ತಾಗಿದೆ. ಅವ್ರ ಶಾಸಕರಿಗೆ ಮೊದಲಿಂದಲೂ ಗೊತ್ತಿದೆ. ಶಾಸಕರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಹೋದಾಗ ಅವ್ರಿಗೆ ಯಾವುದೇ ಕೆಲಸಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಜನರ ಬಳಿ ಹೋಗೋಕ್ಕಾಗ್ತಾ ಇಲ್ಲ. ಈ ಸಂಕಷ್ಟ ಪರಿಸ್ಥಿತಿ ಇದೆ. ಮತ್ತು ಅಲ್ಲಿ ಯಾವಾಗಲೂ ಕೂಡ ಲೀಡರ್ಶಿಪ್ಪು ಗೊಂದಲ ಇದ್ದೇ ಇದೆ. ರಾಜಕಾರಣ ಮತ್ತು ಜನರ ಕಾರಣ ಎರಡೂ ಕಾರಣಕ್ಕಾಗಿ ಈ ಸರ್ಕಾರದ ಆಯುಷ್ಯ ಭಾಳ ಕಡಿಮೆ ಇದೆ, ಭಾಳ ಸ್ಪಷ್ಟವಾಗಿದೆ. ಅದಕ್ಕೇನು ಭಾಳ ದೊಡ್ಡ ಜ್ಞಾನ ಏನು ಬೇಕಾಗಿಲ್ಲ.
ಅಲ್ಲ ಸರ್, ಜನರು ಉಳಿಸ್ತಾರೋ ಏನೋ ಆಪರೇಷನ್ ಕಮಲ ಆಗುತ್ತೆ, ಯಾವ ಥರ?
ಇಲ್ಲ, ಇದು ಈ ಸತಿ ಮತ್ತೊಮ್ಮೆ ಚುನಾವಣೆಯಾಗಿ ಹೊಸ ಸರ್ಕಾರನೇ ಬರ್ತದೆ.
ಸರ್, ಅದು ಎಷ್ಟು ವರ್ಷ ಆಗಲೇ ಭವಿಷ್ಯ ನೋಡಿರಿ? ಒಂದು ವರ್ಷ ಆಗಿದೆ.
ಒಂದು ವರ್ಷದಲ್ಲಿ ವಿಧಾನಸಭಾ ಚುನಾವಣೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಯಾವ ರೀತಿ
ಕೈಯವರ ಕೈನ ಆಪರೇಷನ್ ಮಾಡ್ತಾರೆ ನಡ್ರಿ.
ಜನರೇ ಆಪ್ಷನ್ ಸರ್ ಸ್ವಲ್ಪ.
ಕೈ ಇಲ್ಲ ಸಾಕು, ಅವ್ರು ಮಾಡಿ ಸಾಕು.
ಈ ಸತಿ ಜನರ ಆಪರೇಷನ್ ಆಗುತ್ತೆ.
ಜನರೇ ಮಾಡ್ತಾರೆ.
ಅದೇ ಕೇಳಿ ಸರ್.